ಎಲ್ರಿಗೂ ನಮಸ್ಕಾರ, My Opinionಗೆ ಸ್ವಾಗತ. ಇವತ್ತಿನ ಈ ಸುದ್ದಿಯಲ್ಲಿ ಭದ್ರಾವತಿಯಲ್ಲಿ ಒಬ್ಬ ಅಧಿಕಾರಿಯ ಮೇಲೆ ಶಾಸಕರ ಪುತ್ರ ಅದು ಯಾವ ರೀತಿಯಾಗಿ ದೌರ್ಜನ್ಯ ಎಸಗಿದ್ರು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ, ಗೊತ್ತಿರ್ಬೋದು, ಗೊತ್ತಿಲ್ಲದೇ ಇರ್ಬೋದು, ಈಗ 2 ದಿನಗಳ ಮುಂಚೆ ಭದ್ರಾವತಿಯಲ್ಲಿ ಒಂದು ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ಮೇಲೆ ಒಂದು ದಾಳಿ ಆಗುತ್ತೆ. ಅದು ಮಧ್ಯರಾತ್ರಿ ಆಗುತ್ತೆ. ಯಾಕಂದರೆ ಅಕ್ರಮವಾಗಿ ಯಾರೇ ಏನೇ ಮಾಡಿದರೂ ಅದು ಹಗಲೊತ್ತಲ್ಲಿ ಬೇರೆಯವರ ಕಣ್ಣಿಗೆ ಕಾಣೋ ರೀತಿಯಲ್ಲಿ ಯಾರೂ ಮಾಡೋದಿಲ್ಲ. ಹಾಗಾಗಿ ಅವ್ರು ಮಾಡೋದೇ ಕತ್ತಲಲ್ಲಿ. ಸೊ ಅವ್ರನ್ನ ಹಿಡಿಬೇಕು ಅಂದರೆ, ಅದನ್ನು ತಡೆಗಟ್ಟಬೇಕು ಅಂದರೆ ರಾತ್ರೋರಾತ್ರಿನೇ ಹೋಗಿ ಅವ್ರಿಗೆ ಅದನ್ನು ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡಬೇಕು, ಹಾಗೆ ಅದನ್ನು ತಡಿಬೇಕಾಗತ್ತೆ. ಸೊ ಈ ಕೆಲಸದಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಜ್ಯೋತಿ ಅನ್ನುವರು ಮಾಡ್ತಾರೆ. ರಾತ್ರೋರಾತ್ರಿ ಅಕ್ರಮ ಗಣಿಗಾರಿಕೆ ನಡೀತಾ ಇರುವಂಥ ಜಾಗಕ್ಕೆ ಅವರು ತೆರಳ್ತಾರೆ, ಹಾಗೆ ಅವರಿಗೆ ಎಚ್ಚರಿಕೆ ಕೊಡಬೇಕು ಅಂತ ಅವರು ಹೋಗಿರ್ತಾರೆ ಅಲ್ಲಿ. ಆದರೆ ಅಲ್ಲೇನು ಕೆಲಸ ಮಾಡ್ತಾ ಇರ್ತಾರೆ ಜನ, ಅವರು ಬರೋದನ್ನು ನೋಡಿ ಕೆಲವೊಬ್ಬರು ಓಡ ಹೋಗೋ ಪ್ರಯತ್ನ ಮಾಡ್ತಾರೆ. ಆದರೆ ಕೆಲವೊಬ್ಬರು ಅವ್ರ ಮೇಲೇ ನಿಮಗೆ ಗಾಡಿ ಹತ್ತಿಸ್ಬಿಡ್ತೀವಿ ನಿಮ್ಮ ಮೇಲೆ ಅಂತ ಹೇಳಿ ಧಮಕಿ ಕೂಡ ಹಾಕ್ತಾರೆ ಅನ್ನೋ ವಿಷಯ. ಹಾಗೆ ಅಲ್ಲಿರೋ ಒಬ್ಬ ವ್ಯಕ್ತಿ ಶಾಸಕರಾದ ಸಂಗಮೇಶ್ ಅವರ ಪುತ್ರನಿಗೆ ಕರೆ ಮಾಡ್ತಾರೆ, ಹೀಗೆ ಅಧಿಕಾರಿಗಳು ರೈಡ್ ಮಾಡಿದ್ದಾರೆ, ಬಂದು ಎಲ್ಲ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಆದರೆ ಆ ಫೋನಲ್ಲಿ ಆ ಕಡೆಯಿಂದ ಶಾಸಕರ ಪುತ್ರ ಏನು ಮಾತಾಡ್ತಾರೆ ಅದು ಯಾರಿಗೂ ಗೊತ್ತಿಲ್ಲ. ಅವ್ರ ಶಾಸಕರ ಪುತ್ರ ಹೌದಾ ಅಲ್ವಾ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದರೆ ಅದು ಕಾಮನ್ ಸೆನ್ಸ್, ಅವರ ಶಾಸಕರ ಪುತ್ರನೇ ಅಂತ ಹೇಳಿ. ಅದಕ್ಕೆ ಮತ್ತು ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ಒಂದು ಗಾದೆ ಕೂಡ ನೆನಪಾಗುತ್ತೆ. ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ ಅಂದರೆ ಈ ಥರದಕ್ಕೆ ಸಾಕ್ಷಿ ಕೊಡೋಕ್ಕಾಗಲ್ಲ, ಆಗಲ್ಲ. ಸೊ ಹಾಗಾಗಿ ಆ ಕಡೆಯಿಂದ ಶಾಸಕರ ಪುತ್ರ ಮಾತಾಡ್ತಾರೆ, ಅವರು ಏಕವಚನದಲ್ಲಿ ಮಾತಾಡಿದರೆ ಅದು ಒಳ್ಳೆಯದು. ಅತ್ಯಂತ ಕೆಟ್ಟ ಪದಗಳಿಂದ ಒಬ್ಬ ಮಹಿಳಾ ಅಧಿಕಾರಿಗೆ ಅವರು ಬೈತಾರೆ. ಆ ಪದಗಳನ್ನ ಬಾಯಲ್ಲಿ ಹೇಳೋದು ಕಷ್ಟ ಆಗುತ್ತೆ, ಆ ರೀತಿಯ ಪದಗಳನ್ನ ಅವರು ಉಪಯೋಗಿಸ್ತಾರೆ. ಈಗ ನೋಡಿ, ಈಗ ಕಾಂಗ್ರೆಸ್ ಸರ್ಕಾರ ಇದೆ. ಇತ್ತೀಚೆಗೆ ಒಂದು ಘಟನೆ ಆಯಿತು, ಅದು ಇನ್ನೂ ಯಾರೂ ಮರ್ತಿಲ್ಲ. ಸಚಿವರಾದ, ಮಹಿಳಾ ಮತ್ತು ಮಕ್ಕಳ ಸಚಿವರಾದ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ CT ರವಿಯವರು ಏನೋ ಅಂದರು ಅಂತ ಹೇಳಿ ಒಬ್ಬ ಮಹಿಳೆ ಮೇಲೆ ಆ ರೀತಿ ಮಾತಾಡೋದ, ಈ ರೀತಿ ಮಾತಾಡೋದ ಅಂತೇಳಿ ಇಡೀ ಶಾಸಕರೇ, ಕಾಂಗ್ರೆಸ್ನ ಎಲ್ಲರೂ ಅವ್ರ ಮೇಲೆ ಮುಗಿಬಿದ್ದರು. ಈಗ ಅದೇ ಒಬ್ಬ ಮಹಿಳಾ ಅಧಿಕಾರಿ ಮೇಲೆ ಕಾಂಗ್ರೆಸ್ ಶಾಸಕರ ಪುತ್ರ ಮಾತಾಡಿದಾಗ ಯಾರೊಬ್ಬರು ಬಾಯಿ ಬಿಡ್ತಾ ಇಲ್ಲ ಅನ್ನೋದೇ ಒಂದು ಸೋಜಿಗದ ಸಂಗತಿ. ಯಾಕೆ ಕಾಂಗ್ರೆಸ್ನವ್ರು ಮಾತ್ರ ಮಹಿಳೆಯರ, ಬೇರೆಯವ್ರು ಯಾರು ಮಹಿಳೆಯರೇ ಅಲ್ವಾ? ಬರೀ ಕಾಂಗ್ರೆಸ್ನಲ್ಲಿರೋ ಮಹಿಳೆಯರಿಗೆ ಅಪಮಾನ ಆದರೆ ನೀವು ಮಾತಾಡ್ತೀರಾ, ಬೇರೆ ಮಹಿಳೆಯರಿಗೆ ಅಪಮಾನ ಆದರೆ ನೀವು ಮಾತಾಡೋದಿಲ್ವಾ? ಅದು ಯಾವ ರೀತಿ ನ್ಯಾಯ ಅಂತ? ನಿಮಗೇನಾದರೂ ಮನಸ್ಸಾಕ್ಷಿ ಇದ್ದರೆ, ನಿಮಗೂ ತಾಯಿ, ಅಕ್ಕ, ತಂಗಿಯರಿದ್ದರೆ, ಅವ್ರಿಗೆ ಯಾರಾದರೂ ಈ ರೀತಿ ಮಾತಾಡಿದರೆ ನೀವು ಸುಮ್ಮನೆ ಇರ್ತಾಯಿದ್ರೆ? ಬರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ವಹಿಸ್ಕೊಂಡು ರಾಜಕೀಯ ಭಾಷಣ ಮಾಡೋದಲ್ಲ, ಜನಸಾಮಾನ್ಯರಿಗೂ ಆ ರೀತಿ ತೊಂದರೆ ಆದಾಗ ಅವರು ಪರವಾಗಿ ನಿಂತ್ಕೊಂಡ್ರೆ ಮಾತ್ರ ನೀವು ರಾಜಕೀಯ ನಾಯಕರಾಗ್ತೀರಿ. ಈಗ ಜ್ಯೋತಿ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ.
ಮಾಹಿತಿಗಳ ಪ್ರಕಾರ ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಆದರೆ ಯಾರ ಹೆಸರು ಕೂಡ ಅದರಲ್ಲಿ ಮೆನ್ಷನ್ ಮಾಡಿಲ್ಲ. ಯಾರು ಫೋನ್ನ ತಂದುಕೊಟ್ರು, ಆ ಕಡೆಯಿಂದ ಯಾರು ಯಾವುದೂ ಉಳಿಸದಂಗೆ ಯಾರು ಬೈದರು, ಅವರ ಇಬ್ಬರ ಹೆಸರನ್ನೂ ಅದರಲ್ಲಿ ಉಲ್ಲೇಖಿಸಿಲ್ಲ. ಅನಾಮಧೇಯ ಅಂತ ಹೇಳಿ FIRನ ದಾಖಲಿಸಿದ್ದಾರೆ ಅನ್ನೋದು ಸುದ್ದಿ. ಸೊ ಈ ರೀತಿ ಯಾವ ಹೆಣ್ಮಗಳಿಗೂ ಆಗಬಾರ್ದು. ಅದು ಒಬ್ಬ ಸರ್ಕಾರಿ ಅಧಿಕಾರಿಗೆ ಈ ರೀತಿಯಾಗಿ ಅವಾಚ್ಯ ಶಬ್ದಗಳಿಂದ, ಆ ಶಬ್ದಗಳನ್ನು ನಾವು ಕೇಳೋದಕ್ಕೂ ಆಗಲ್ಲ, ಅದನ್ನು ಉಪಯೋಗಿಸೋದಕ್ಕೂ ಆಗಲ್ಲ, ಆ ಲೆವೆಲಲ್ಲಿ ಅವರು ಬೈತಿದ್ದಾರೆ. ಅದನ್ನು ನಾನು ಖಂಡಿತವಾಗಿ ಬಹಳ ಗಟ್ಟಿ ದನಿಯಿಂದ ಅದನ್ನು ಖಂಡಿಸ್ತೀನಿ. ನೀವು ಕೂಡ ಖಂಡಿಸಿ. ನಿಮಗೆ ಈ ಶಾಸಕರ ಪುತ್ರ ಈ ಲೆವೆಲಲ್ಲಿ ದೌರ್ಜನ್ಯ ಬರೀ ಸರ್ಕಾರಿ ಅಧಿಕಾರಿಗಳಿಗೆ ಇವರು ಎಸಗುತ್ತಾರೆ ಅಂದರೆ ಸಾಮಾನ್ಯ ಜನರ ಪರಿಸ್ಥಿತಿ ಆ ಭಾಗದಲ್ಲಿ ಏನಾಗಿದೆ? ಇವರು ಸಾಮಾನ್ಯ ಜನರಿಗೂ ಇವರು ಬಿಟ್ಟಿರೋದಿಲ್ಲ, ಸರ್ಕಾರಿ ಅಧಿಕಾರಿಗಳನ್ನೇ ಬಿಡೋದಿಲ್ಲ, ಪೊಲೀಸರ ಬಗ್ಗೆ ಭಯನೇ ಇಲ್ಲ ಅಂದರೆ ಇವರಿಗೆ ಸಾಮಾನ್ಯ ಜನರ ಬಗ್ಗೆನೂ ಇವರು ಬೇಕಾದಂಗೆ ಮಾತಾಡಿರ್ತಾರೆ. ನಿಮಗೆ ಆ ರೀತಿ ಏನಾದರೂ ಅನಿಸಿದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕಾಂಗ್ರೆಸ್ನ ಈ ದ್ವಿಮುಖ ನೀತಿ, ತಮಗಾದರೆ ಒಂದು ನ್ಯಾಯ, ಇನ್ನೊಬ್ಬರಿಗಾದರೆ ಇನ್ನೊಂದು ನ್ಯಾಯ ಅನ್ನೋ ಕಾಂಗ್ರೆಸ್ನ ದ್ವಿಮುಖ ನೀತಿಯ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.